ಸ್ನೇಹಿತರೆ ನಮಸ್ಕಾರ. 2024ರ ಲೋಕಸಭೆ ಚುನಾವಣೆ ಮುಗಿದು ಅದ್ದೂರಿಯಾಗಿ ಗೆಲುವನ್ನು ಸಾಧಿಸಿ ಒಂದೇ ಪಕ್ಷ ಅಧಿಕಾರಕ್ಕೆ ಬರಬೇಕು, NDA ಸಹಕಾರ ಬೇಡ ಅಂತೇಳಿ ನಿರೀಕ್ಷೆಯಲ್ಲಿದ್ದಂಥ ಬಿಜೆಪಿಗೆ ಭಾರಿ ಮುಖಭಂಗ ಆಗಿದೆ. ಆದರೂ ಕೂಡ ಈ ಬೇಜಾರಿನಲ್ಲೂ ಕೂಡ ಖುಷಿ ಸಿಗ್ತಾ ಇದೆ. ಕಾರಣ, NDA ಮೈತ್ರಿಕೂಟ ಅಧಿಕಾರಕ್ಕೆ ಬರ್ತಾ ಇದೆ. NDA ಮೈತ್ರಿಕೂಟದ ನಾಯಕರಾಗಿ ಮತ್ತು ಮುಂದಿನ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಮತ್ತೆ ಮರು ಆಯ್ಕೆಯಾಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಈಗ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಕೂಡ ಪದಗ್ರಹಣವನ್ನು ಕೂಡ ಸಂಜೆ 7:15ಕ್ಕೆ ಐತಿಹಾಸಿಕ ಕಾರ್ಯಕ್ರಮದ ಮೂಲಕ ಮಾಡಲಿದ್ದಾರೆ. ಜೊತೆಗೆ ಮತ್ತೊಂದು ದಾಖಲೆಯನ್ನು ಕೂಡ ಈ ಮೂಲಕ ನಿರ್ಮಾಣ ಮಾಡ್ತಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದ್ರ ಮೂಲಕ ಹಾಗೇನೆ ಮೂರನೇ ಸಲ ಪ್ರಮಾಣವಚನವನ್ನು ಸ್ವೀಕರಿಸೋದ್ರ ಮೂಲಕ ಕಾಂಗ್ರೆಸ್ ಯೇತರ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿ ಆಗ್ತಿರೋದು, ಅದು ನರೇಂದ್ರ ಮೋದಿಯವರು. ಈ ಮೂಲಕ ಇಂಥದ್ದೊಂದು ದಾಖಲೆಯನ್ನು ಬರೀತಿದ್ದಾರೆ. ಅದರಲ್ಲೂ ಕೂಡ ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಮಾಣವಚನವನ್ನು ಸ್ವೀಕರಿಸೋದು ಒಂದು ಕಡೆ ಆದರೆ, ಅವರ ಸಚಿವ ಸಂಪುಟ ಹೇಗಿರ್ತದೆ ಅನ್ನೋದು ಮತ್ತೊಂದು ಕುತೂಹಲ. ಯಾಕೆಂತ ಹೇಳಿದ್ರೆ, ಪ್ರಧಾನಿ ಸಹಜವಾಗಿ ತಮ್ಮ ಸಂಪುಟದಲ್ಲಿ ಆಯ್ಕೆ ಮಾಡುವಂಥ ವ್ಯಕ್ತಿಗಳ ಬಗ್ಗೆ ಚಿಕ್ಕ ಸುಳಿವು ಕೂಡ ಎಲ್ಲೂ ಕೂಡ ಇರೋದಿಲ್ಲ, ಬಿಜೆಪಿಯ ಹಾಗೆ. ಆದರೆ ಇಲ್ಲಿ ನರೇಂದ್ರ ಮೋದಿಯವರು ಮಾತ್ರ ಇನ್ನೂ ಕೂಡ ಅಳೆದು ತೂಗಿ ಭಾರಿ ಲೆಕ್ಕಾಚಾರವನ್ನು ಹಾಕಿ ಇಲ್ಲಿ ತಮ್ಮ ಸಂಪುಟಕ್ಕೆ ಒಂದಷ್ಟು ಜನರನ್ನ ಸೇರಿಸಿಕೊಳ್ತಾರೆ. ಅದೇ ರೀತಿ ಈ ಬಾರಿಯೂ ಕೂಡ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಕಳೆದ ಬಾರಿ ಪ್ರಧಾನಮಂತ್ರಿಯ ಸಂಪುಟದಲ್ಲಿ ಇದ್ದವರು ಈ ಬಾರಿ ಇರ್ತಾರಾ ಇರಲ್ವಾ ಅನ್ನೋದು ಒಂದು ಕಡೆ ಪ್ರಶ್ನೆ ಆದರೆ, ಮತ್ತೊಂದು ಕಡೆ ಅವರು ಇದ್ರೆ ಏನೋ ಅವರು ಇರದೇ ಇದ್ರೆ ಏನೋ ಅನ್ನೋದು. ಹಾಗೇನೆ karnataka ಕ್ಕೆ ಎಷ್ಟು ಪಾಲು? ದಕ್ಷಿಣ ಭಾರತದಲ್ಲಿ karnataka ನೇ ಈಗ ಒಂದು ರೀತಿಯಲ್ಲಿ ದಿಟ್ಟವಾಗಿ ಇರುವಂಥದ್ದು. ಅದು ಬಿಟ್ಟರೆ ಆಂಧ್ರ ಪ್ರದೇಶದ TDP ಸಿಕ್ಕಾಬಟ್ಟೆ ಈಗ ಒಂದು ರೀತಿಯಲ್ಲಿ ಬಿಜೆಪಿಯ ಜೊತೆಗೆ ಸಖ್ಯವನ್ನು ಬೆಳೆಸಿಕೊಂಡಿದೆ. ಪವನ್ಗೂ ಕೂಡ ಒಂದು ಉತ್ತಮವಾದಂತಹ ಜವಾಬ್ದಾರಿ ಸಿಗುವಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ TDPಯ ಚಂದ್ರಬಾಬು ನಾಯ್ಡು ಇಲ್ಲಿ ಮುಖ್ಯಮಂತ್ರಿ ಆಗೋದ್ರಿಂದ ಸಹಜವಾಗಿ ಒಂದಷ್ಟು ಪ್ರಮುಖ ಹುದ್ದೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಆದರೆ karnataka ಕ್ಕೆ 4ರಿಂದ 6 ಸ್ಥಾನಗಳು ಸಿಗುವಂಥ ಸಾಧ್ಯತೆ ಇದೆ. ಹಾಗಾದ್ರೆ ಯಾರದು, ಯಾರ್ಯಾರಿಗೆ ಅವಕಾಶಗಳು ಸಿಗುತ್ತೆ ಅನ್ನೋದು ಈಗ ಸಿಕ್ಕಿರುವಂಥ ಪಟ್ಟಿ. ಅದೆಲ್ಲದರ ಬಗ್ಗೆ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸುವಂಥ ಐತಿಹಾಸಿಕ ಗಳಿಗೆಗೆ ಇಡೀ ದೇಶ ಕಾಯ್ತಾ ಇದೆ. ಭಾನುವಾರ ಸಂಜೆ 7:15ಕ್ಕೆ ಈ ಅಭೂತಪೂರ್ವವಾದಂಥ ಕಾರ್ಯಕ್ರಮ ನೆರವೇರಲಿದೆ. ಜೊತೆಗೆ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸೋದು ಮಾತ್ರವಲ್ಲದೆ ಒಂದು ಅತ್ಯುನ್ನತವಾದಂತಹ ಸಂಸದೀಯ ಮಂಡಳಿಯನ್ನು ರಚನೆ ಮಾಡಿಕೊಳ್ತಾರೆ, ಜೊತೆಗೆ ಸಚಿವ ಸಂಪುಟವನ್ನು ರಚನೆ ಮಾಡಿಕೊಳ್ತಾರೆ ಅನ್ನೋದು ಈಗಾಗಲೇ ಪಕ್ಕಾ ಆಗಿದೆ. ದೊಡ್ಡಣ್ಣನಿಗೆ ದೊಡ್ಡ ಖಾತೆ, ಚಿಕ್ಕವನಿಗೆ ಚಿಕ್ಕ ಖಾತೆ ಅನ್ನೋ ಹಾಗೆ ಚೊಕ್ಕಣ್ಣರ ಮಾತು ಇರಿಸು ಮುರುಸು ಸೃಷ್ಟಿಸಿದೆ. ಸಂಜೆ 7:15ಕ್ಕೆ ನಡೆಯುವಂಥ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಯಾರಿಗೆ ಪ್ರಮಾಣ ವಚನ ಸ್ವೀಕರಿಸುವಂಥ ಭಾಗ್ಯ ಸಿಗಲಿದೆ ಅನ್ನೋದು ದೇಶದಲ್ಲಿ ದೊಡ್ಡ ಕುತೂಹಲ.
ರಾಜ್ಯದಲ್ಲಿ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಕಾಲ್ ಬಂದಿಲ್ಲ, ಸಾಕಷ್ಟು ಜನರಿಗೆ ಕಾಲ್ ಬಂದಿದೆ ಅನ್ನುವಂಥದ್ದು ಈಗ ಗೊತ್ತಿರುವಂಥ ವಿಚಾರ. ಕಳೆದ ಬಾರಿಯೂ ಹಾಗೆ ಸಂಜೆ 3 ಗಂಟೆಗೆ ಕಾಲ್ ಬಂದಿರೋದಿದೆ. 4:15ಗೆ ನಿಮಗೆ ಫ್ಲೈಟ್ ಬುಕ್ ಆಗಿದೆ ಬನ್ನಿ ಅಂತ ಹೇಳಿದಂಥ ಮಾಹಿತಿಗಳು ಕೂಡ ಇದ್ದಾವೆ. ಜೊತೆಗೆ ಇನ್ನೊಂದಷ್ಟು ಜನರಿಗೆ ಕೊನೆಯ ಹಂತದವರೆಗೂ ಕೂಡ ಕಾಲೇ ಬರದೇ ಇರೋದು, ನಂತರ ಕಾಲ್ ಬಂದಿರೋದು ಕೂಡ ಇದೆ. ದೆಹಲಿಯಲ್ಲೇ ಇರುವಂಥ ಮಾಹಿತಿಯನ್ನು ಸಂಗ್ರಹಿಸಿ ಕೆಲವರಿಗೆ ನೀವು ಕಾರ್ಯಕ್ರಮಕ್ಕೆ ಬನ್ನಿ ಆಮೇಲೆ ಹೇಳ್ತೀವಿ ಅಂತ ಹೇಳಿ ಸರ್ಪ್ರೈಸ್ ಕೊಟ್ಟಿದ್ದು ಕೂಡ ಇದೆ. ಇನ್ನೂ ಕೆಲವರಿಗೆ ಜಸ್ಟ್ ಕಾಲ್ ಹೋಗಿರುತ್ತೆ, ನಂತರ ಪಾಸ್ಗಳನ್ನು ಇಶ್ಯೂ ಮಾಡಿರ್ತಾರೆ. ಹೀಗೆ ವಿಚಿತ್ರವಾಗಿ ಈ ಸಂಪುಟ ರಚನೆ ಆಗ್ತಾ ಇರುತ್ತೆ. ಯಾರಿಗೂ ಕೂಡ ಚಿಕ್ಕ ಸುಳಿವು ಕೂಡ ಇರೋದಿಲ್ಲ. ಅದೇ ರೀತಿ ಈ ಬಾರಿಯೂ ಕೂಡ ಆಗ್ತಿದೆ. ಅದರಲ್ಲೂ ಕೂಡ ಮೋದಿಯವರಿಗೆ ಈ ಬಾರಿ ಸ್ವಲ್ಪ ಗೊಂದಲ ಹೆಚ್ಚು. ಕಾರಣ ಏನು ಅಂತ ಹೇಳಿದ್ರೆ, NDA ಮೈತ್ರಿಕೂಟದ ನಡುವೆ ನಡೆಯುತ್ತಿರುವಂತಹ ಒಂದು ಈ ಬಾರಿಯ ಸರ್ಕಾರ. ಈ ಸರ್ಕಾರದಲ್ಲಿ ಎಲ್ಲ ಪಕ್ಷದವರನ್ನು ಕೂಡ NDAಗೆ ಬೆಂಬಲವನ್ನು ಕೊಟ್ಟಿರುವಂಥ ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು, ಅವರನ್ನು ಕೂಡ ಸಮಾಧಾನ ಮಾಡಬೇಕು. ಅದರಲ್ಲೂ ಕೂಡ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಸ್ವಲ್ಪ ರೊಚ್ಚಿಗೆದ್ರೆ ಅಪಾಯ ಫಿಕ್ಸ್. ಸೊ that ಇಲ್ಲಿ ಅವರನ್ನು ಬ್ಯಾಲೆನ್ಸ್ ಮಾಡೋದೇ ದೊಡ್ಡ ಚಾಲೆಂಜಸ್. ಇಬ್ಬರೂ ಕೂಡ ಕೇಳಿರುವಂಥ ಖಾತೆಗಳನ್ನು ನಿಭಾಯಿಸಬೇಕು, ಕನ್ವಿನ್ಸ್ ಮಾಡಬೇಕು. ಅದನ್ನು ಕೊಡಲಿಕ್ಕೆ ಆಗದೇ ಇದ್ದರೆ ಯಾಕೆ ಏನು ಅನ್ನೋದನ್ನು ಅರ್ಥ ಮಾಡಿಸ್ಬೇಕು. ಸ್ವಲ್ಪ ಯಾಮಾರಿದ್ರು ಕೂಡ ಸರ್ಕಾರಕ್ಕೆ ಆಪತ್ತು ಎದುರಾಗೋದು ಕೂಡ ಖಚಿತ. ಹಾಗಾಗಿ ತುಂಬ ಎಚ್ಚರಿಕೆ ಹೆಜ್ಜೆಗಳನ್ನು ಇಡಬೇಕು ಅನ್ನೋದು ಮಾತ್ರ ವಾಸ್ತವ. ಅದೇ ಕಾರಣಕ್ಕೆ ಈ ಬಾರಿ ಮೋದಿ ಭಾರಿ ಅಳೆದು ತೂಗಿ ತಮ್ಮ ಸಚಿವ ಸಂಪುಟವನ್ನು ಆಯ್ಕೆ ಮಾಡಿಕೊಳ್ತಿದ್ದಾರೆ. ಜೊತೆಗೆ ಕಳೆದ ಬಾರಿ ಅಷ್ಟು ಪಾಪ್ಯುಲಾರಿಟಿ ಮೋದಿಗೆ ಈ ಬಾರಿ ಇಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಆಮೇಲೆ ಈ ಬಾರಿ ಫಲಿತಾಂಶ ಇದೆಯಲ್ಲ, ಮೋದಿ ಎಚ್ಚೆತ್ತುಕೊಳ್ಳೋದಕ್ಕೂ ಕೂಡ ಕಾರಣ. ಸೊ that ಅದೆಲ್ಲದರ ಬಗ್ಗೆನೂ ಕೂಡ ಪರಾಮರ್ಶೆ ಮಾಡಿ ಈ ಬಾರಿ ಸಚಿವ ಸಂಪುಟವನ್ನು ಸಿದ್ಧಪಡಿಸ್ತಾರೆ ಅನ್ನೋದು ಈಗ ಗೊತ್ತಿರುವಂತಹ ವಿಚಾರ. ಆದರೆ ನಮೋ ಕನಸಿನ ಕ್ಯಾಬಿನೆಟ್ ಹೇಗಿರುತ್ತೆ, ಸಂಪುಟಕ್ಕೆ ಯಾರೆಲ್ಲ ಪರಿಣಿತರು ಸೇರಲಿದ್ದಾರೆ, ಆಯಾ ರಂಗಗಳ ಸಾಧಕರಿಗೆ ಮಣೆ ಹಾಕಲಾಗುತ್ತಾ, ಇಂತಹ ಹತ್ತಾರು ಪ್ರಶ್ನೆಗಳು ಈಗ ಎಲ್ಲರಲ್ಲೂ ಕೂಡ ಇರುವಂಥದ್ದು. ಜೊತೆಗೆ ಭಾರಿ ಚರ್ಚೆಗೂ ಕೂಡ ಕಾರಣ ಆಗಿರುವಂಥದ್ದು. ಅನುಭವಿಗಳ ತಂಡ ಕಟ್ಟೋದು ಈ ಬಾರಿ ಮೋದಿಯ ಒಂದು ದೊಡ್ಡ ಸವಾಲು ಅಂತಲೇ ಹೇಳ್ಬೋದು. ಮೂರನೇ ಬಾರಿ ಪ್ರಧಾನಿಯಾಗಿ ಮೋದಿ ಪ್ರಮಾಣ ವಚನವನ್ನು ಏನೋ ಸ್ವೀಕರಿಸ್ತಿದ್ದಾರೆ ಸರಿ. ರಾಜ್ಯದಿಂದ ಯಾರಿಗೆಲ್ಲ ಈ ಅವಕಾಶ ಸಿಗುತ್ತೆ, ಸ್ಥಾನಮಾನ ಸಿಗುತ್ತೆ ಅನ್ನೋದು ಈಗಿರುವಂತಹ $1 ಮಿಲಿಯನ್ ಪ್ರಶ್ನೆ. ಮೂಲಗಳ ಪ್ರಕಾರ ಪ್ರಧಾನಮಂತ್ರಿ ಮೋದಿ ಸಂಪುಟದಲ್ಲಿ ರಾಜ್ಯದ 4ರಿಂದ 6 ಜನರಿಗೆ ಸಚಿವ ಸ್ಥಾನ ಸಿಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಈಗ ಗೊತ್ತಾಗ್ತಿರುವಂಥ ಇನ್ಫಾರ್ಮೇಶನ್. ಅದರಲ್ಲಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಬೇರೆ ಯಾರೂ ಅಲ್ಲ, ಅದೇ JDSನಿಂದ ಆಯ್ಕೆಯಾಗಿರುವಂಥ HD Kumaraswamy ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಪಡೆಯುವಂಥ ಸಾಧ್ಯತೆ ಇದೆ. ಅವರು ಬಿಟ್ಟರೆ ಮತ್ತೊಬ್ಬರು Prahlad Joshiಗೆ ಮತ್ತೊಮ್ಮೆ ಕ್ಯಾಬಿನೆಟ್ ಸೇರುವಂಥ ಅವಕಾಶ ಇದೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಯಾಕಂತ ಹೇಳಿದ್ರೆ ಇಲ್ಲಿ ಕುಮಾರಸ್ವಾಮಿಗೆ ಸಚಿವ ಸ್ಥಾನವನ್ನು ಕೊಡಲೇಬೇಕು ಆರಂಭದ ಒಂದಷ್ಟು ಒಪ್ಪಂದದ ಪ್ರಕಾರ. ಇನ್ನು ಮೈತ್ರಿ ಮಾಡಿಕೊಂಡಂಥ ಕಾರಣಕ್ಕೋಸ್ಕರ ಅದು ಕಾಂಗ್ರೆಸ್ಗೆ ಲಾಭವಾಯಿತು ಶಾಪವಾಯಿತು ಅದು ಒಂದು ಭಾಗ. ಆದರೆ JDSಗಂತೂ ಲಾಭವಾಯಿತು ಅನ್ನೋದು ಮಾತ್ರ 100ಕ್ಕೆ 100 ಸತ್ಯ.
JDSಗೆ ಹೇಗೆ ಲಾಭ ಆಯಿತು ಅನ್ನೋದಕ್ಕಿಂತಲೂ ಕೂಡ JDS ಈ ಲಾಭವನ್ನು ಹೇಗೆ ಸದ್ಬಳಕೆ ಮಾಡಿಕೊಳ್ಳುತ್ತದೆ ಅನ್ನೋದು ಈಗ ಗಮನಿಸಬೇಕಾಗಿರುವಂಥ ಅಂಶ. ಸೊ that ಇಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಮುಂಚೂಣಿಗೆ ತಂದಿರುವಂಥ ಕುಮಾರಸ್ವಾಮಿ ರಾಜ್ಯದಲ್ಲಿ ಮಗನನ್ನ ಬಿಟ್ಟು ರಾಷ್ಟ್ರ ರಾಜಕಾರಣದಲ್ಲಿ ಕುಮಾರಸ್ವಾಮಿ ಬ್ಯುಸಿಯಾಗುವಂಥ ಲಕ್ಷಣ ಕಾಣಿಸ್ತಿದೆ. ಸೊ that ರಾಷ್ಟ್ರ ರಾಜಕಾರಣಕ್ಕೆ ಶಿಫ್ಟ್ ಆಗುವಂಥ ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಸಿಗುವಂಥದ್ದು ಫಿಕ್ಸ್ ಆಗಿದೆ. ಅದ್ರ ಜೊತೆಗೆ ಕೃಷಿ ಖಾತೆಯೇ ಸಿಗುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಈಗ ಸಿಗ್ತಿದ್ದಾವೆ. ಅದ್ರ ಜೊತೆಗೆ ಈಗಾಗಲೇ ಸಚಿವರಾಗಿದ್ದಂಥ Prahlad Joshiಗೆ ಮತ್ತೊಮ್ಮೆ ಸ್ಥಾನ ಸಿಗಲೇಬೇಕು. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಅಷ್ಟು ಸಲ ಆಯ್ಕೆ ಆಗಿದ್ದಾರೆ. ಜೊತೆಗೆ ಒಂದು ಸಾಧನೆಯೇ ಸರಿ. ಈ ಬಾರಿ ಸಾಕಷ್ಟು ವಿರೋಧದ ನಡುವೆ ಕೂಡ Prahlad Joshi ಆಯ್ಕೆಯಾಗಿರುವಂಥದ್ದು. ಜೊತೆಗೆ ಕಳೆದ ಬಾರಿಯೂ ಕೂಡ ಮೋದಿ ಮತ್ತು ಅಮಿತ್ ಶಾ ಜೊತೆಗೆ ಉತ್ತಮವಾದಂಥ ಬಾಂಧವ್ಯ ಹೊಂದಿದ್ದಂಥ ಕಾರಣಕ್ಕೋಸ್ಕರ ಸರ್ಕಾರವನ್ನ ಬೇರೆ ಬೇರೆ ಸಂದರ್ಭದಲ್ಲಿ ಅವರು ಸಮರ್ಥಿಸಿಕೊಂಡಿದ್ದು ಮತ್ತು ಸರ್ಕಾರದ ಒಬ್ಬ ಪ್ರಬಲ ಸಚಿವನಾಗಿ ಖಾತೆಯನ್ನ ನಿರ್ವಹಿಸಿದ್ದು, ಜೊತೆಗೆ ಸಂಪುಟವನ್ನ ನಿರ್ವಹಿಸಿದ್ದು ಕೂಡ ಇದು ಪ್ರಮುಖವಾಗ್ತದೆ. ಹೀಗಾಗಿ Prahlad Joshiಗೂ ಕೂಡ ಮತ್ತೆ ಸಚಿವ ಸ್ಥಾನ ಸಿಗುವಂಥದ್ದು, ಕ್ಯಾಬಿನೆಟ್ ಸೇರೋದು ಫಿಕ್ಸ್ ಆಗಿದೆ.
ಇದ್ರ ಜೊತೆಗೆ ಈ ಬಾರಿ ಅಚ್ಚರಿ ಅನ್ನೋ ಹಾಗೆ ಸೋಮಣ್ಣನವರಿಗೆ ಸಚಿವ ಸ್ಥಾನ ಸಿಗುತ್ತೆ ಅನ್ನೋದು ಈಗಾಗಲೇ ಕನ್ಫರ್ಮ್ ಆಗಿದೆ. ಸೋಮಣ್ಣನವರನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ ನಿವಾಸಕ್ಕೆ ಕರೆದ್ಬಿಟ್ಟು ಈಗಾಗಲೇ ಒಂದು ಹಂತದ ಮೀಟಿಂಗ್ ಅನ್ನು ಕೂಡ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಸ್ವತಃ ಸೋಮಣ್ಣನವರೇ ಬಹಿರಂಗಪಡಿಸಿದ್ದಾರೆ. ಈ ಮೂಲಕ ಲಿಂಗಾಯತ ಕೋಟದಲ್ಲಿ ಸೋಮಣ್ಣನವರಿಗೆ ಸಚಿವ ಸ್ಥಾನವನ್ನು ಕೊಡೋದ್ರ ಜೊತೆಗೆ ಒಂದು ಕಾಲದಲ್ಲಿ ಹರಕೆಯ ಕುರಿಯಾಗಿದ್ದಂಥ ಸೋಮಣ್ಣ ಈಗ ಮತ್ತೆ ಪುಟಿದೇಳುವಂತಹ ಭರವಸೆಯನ್ನ ತೋರಿಸ್ತಿದ್ದಾರೆ. ಅದರಲ್ಲೂ ಕೂಡ ಸೋಮಣ್ಣನವರಿಗೆ ಈ ಬಾರಿ ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಕೊಟ್ಟಿರೋದು ಕರ್ನಾಟಕದ ಲಿಂಗಾಯತ ಸಮುದಾಯಕ್ಕೆ ಸಹಜವಾಗಿ ಖುಷಿಯನ್ನು ಕೊಟ್ಟಿದೆ. ಹಾಗೇನೆ ಸೋಮಣ್ಣನವರನ್ನ ನಿರಂತರವಾಗಿ ತುಳಿಯುವಂತ ಯತ್ನ ಮಾಡಿದಂತಹ BS Yediyurappa ಮತ್ತು ಇಡೀ ಫ್ಯಾಮಿಲಿಗೆ ಒಂದು ಚಾಟಿ ಬೀಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ ಎನ್ನುವಂತಹ ಚರ್ಚೆಗಳು ಕೂಡ ನಡೀತಿದ್ದಾವೆ. ಅಷ್ಟು ಮಾತ್ರವಲ್ಲದೆ ಸೋಮಣ್ಣನವರು ಹಳೆ ಮೈಸೂರು ಭಾಗವನ್ನು ಪ್ರತಿನಿಧಿಸೋದ್ರಿಂದ, ಹಾಗೇನೆ ತುಮಕೂರು ಲೋಕಸಭಾ ಕ್ಷೇತ್ರದ ಸದಸ್ಯರು ಕೂಡ ಆಗಿರೋದ್ರಿಂದ, ಹೀಗಾಗಿ ಇಲ್ಲಿನ ಪ್ರಾತಿನಿಧ್ಯವನ್ನ ಪರಿಗಣಿಸುವಂತ ಉದ್ದೇಶದಿಂದ ಮತ್ತು ಮುಂದಿನ ಚುನಾವಣೆಯ ಉದ್ದೇಶದಿಂದ ಈ ಆಯ್ಕೆಯನ್ನ ಮಾಡಲಾಗಿದೆ ಅನ್ನೋದು ಈಗ ಸದ್ಯಕ್ಕಿರುವಂತ ಇನ್ಫಾರ್ಮೇಶನ್. ಅದ್ರ ಜೊತೆಗೆ ಯಾಕೆ ಸೋಮಣ್ಣನವರನ್ನ ಆಯ್ಕೆ ಮಾಡಿದ್ರು ಅನ್ನೋದನ್ನ ಡೀಟೇಲ್ ಆಗಿ ನೋಡೋದಾದ್ರೆ, ಸೋಮಣ್ಣನವರನ್ನ ಲಿಂಗಾಯತ ಸಮುದಾಯದ ನಾಯಕನಾಗಿ ಗುರುತಿಸಿದ್ದಾರೆ. ಜೊತೆಗೆ ಲಿಂಗಾಯತ ಸಮುದಾಯದಿಂದ ಇನ್ಯಾರನ್ನೇ ಗುರುತಿಸಿದ್ರು ಕೂಡ ಅದು ಸ್ವಲ್ಪ ಕ್ಲಿಷ್ಟ ಆಗ್ತದೆ. ಈಗಾಗಲೇ ಜಗದೀಶ್ ಶೆಟ್ಟರ್ಗೆ ಈ ಸ್ಥಾನಮಾನವನ್ನು ಕೊಡೋದು ಅಂತ ಆದ್ರೆ ಅದು ಸಾಧ್ಯವಾಗುದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಸೋಮಣ್ಣನಿಗೆ ಕೊಡುವಂಥದ್ದು ರಾಜ್ಯ ಖಾತೆಯ ಸ್ಥಾನವನ್ನ, ಇದನ್ನ ಮಾಜಿ ಮುಖ್ಯಮಂತ್ರಿಗಳಿಗೆ ಕೊಡೋಕೆ ಸರಿ ಹೋಗೋದಿಲ್ಲ. ಇನ್ನು ಗೋವಿಂದ ಕಾರಜೋಳ ಅವರು DCM ಆಗಿದ್ದಂಥ ಕಾರಣಕ್ಕೋಸ್ಕರ ಅವ್ರಿಗೂ ಕೂಡ ಕೊಡೋಕೆ ಸಾಧ್ಯವಿಲ್ಲ. ಈ ಹಿನ್ನೆಲೆಯಲ್ಲಿ ಸೋಮಣ್ಣನವರ ಹೆಸರನ್ನ ಅಂತಿಮಗೊಳಿಸಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಬಹಳ ಅಚ್ಚರಿ ಅನ್ನೋ ಹಾಗೆ shobha karandlaje ಅವರನ್ನ ಭಾರಿ ವಿರೋಧದ ನಡುವೆಯೂ ಕೂಡ ಮತ್ತೆ ಸಂಪುಟಕ್ಕೆ ಸೇರಿಸಿಕೊಂಡಿದ್ದಾರೆ. ಕಳೆದ ಬಾರಿಯೂ ಕೂಡ shobha karandlaje ಸಚಿವ ಸಂಪುಟದಲ್ಲಿ ಸ್ಥಾನಮಾನವನ್ನು ಪಡೆದಿದ್ರು. ಆದರೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ವಿಪರೀತವಾದಂಥ ಆಕ್ರೋಶವನ್ನ ಮತ್ತು ಹಿನ್ನಡೆಯನ್ನ ಅನುಭವಿಸಿದ್ರು. ಈ ಕಾರಣಕ್ಕೋಸ್ಕರ ಅವರನ್ನ ಬೆಂಗಳೂರು ಉತ್ತರಕ್ಕೆ ಕಳಿಸಲಾಗಿತ್ತು. ಅಲ್ಲಿಂದ ಆಯ್ಕೆ ಆದಂಥ shobha karandlaje ಅವರನ್ನ ಮತ್ತೊಮ್ಮೆ ಸಚಿವ ಸಂಪುಟಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿರೋದು ಭಾರಿ ವಿಚಿತ್ರ ಅಂತಾನೆ ಅನ್ನಿಸ್ತಿದೆ. ಇದ್ರ ಜೊತೆಗೆ ಮತ್ತೊಬ್ರು nirmala seetharaman ಅವರು ಕೂಡ, ಇವರು ಕೂಡ ರಾಜ್ಯಸಭೆಯ ಸದಸ್ಯ ಆಗಿದ್ದರೂ ಕೂಡ ಕರ್ನಾಟಕವನ್ನೇ ಪ್ರತಿನಿಧಿಸುವಂತ ಕಾರಣಕ್ಕೋಸ್ಕರ ಈಕೆಯು ಕೂಡ ಕರ್ನಾಟಕದ ಕೌಂಟಿಂಗ್ನಲ್ಲೇ ಬರ್ತಾರೆ. ಸೊ that ಕರ್ನಾಟಕದಿಂದ 5 ಜನರನ್ನ ಈಗ ಮೋದಿಯ ಸಂಪುಟದಲ್ಲಿ ಫೈನಲ್ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಿದೆ.
ಇಲ್ಲಿ ಎಲ್ಲರನ್ನೂ ಕೂಡ ಸಚಿವರನ್ನಾಗಿ ಮಾಡೋಕ್ಕಾಗೋದಿಲ್ಲ. ಬೇರೆ ಬೇರೆ ಆಯಾಮದಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ನಮಗೆ ಸಚಿವ ಸ್ಥಾನವನ್ನು ಬೇಕು, ನಮಗೆ ಬೇಕು ಅಂತೇಳಿ ಬೇಡಿಕೆಯನ್ನು ಇಡ್ತಿದ್ದಾರೆ. ಇನ್ನು ಹೇಳಿ ಕೇಳಿ ಈ ಬಾರಿ ಹೆಚ್ಚು ಸ್ಥಾನಗಳನ್ನು ಹೆಚ್ಚು ಪಾರ್ಟಿಗಳಿಗೆ ಕೊಡೋಕೆ ಸಾಧ್ಯವಿಲ್ಲ. ಹಾಗಾಗಿ ಬಿಜೆಪಿಯಲ್ಲಿರೋರಿಗೆ ಸ್ವಲ್ಪ ಸ್ಥಾನಮಾನಗಳು ಕಡಿಮೆ ಆಗಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಯಾಕಂತ ಹೇಳಿದ್ರೆ ಈಗ ಬಿಜೆಪಿಯವರನ್ನ ಇವತ್ತೆಲ್ಲ ನಾಳೆ ಸಮಾಧಾನ ಮಾಡ್ಬೋದು, ಬಟ್ ಬೇರೆ ಪಕ್ಷದವರನ್ನ ಸಮಾಧಾನ ಮಾಡೋದು ಅಷ್ಟು ಸುಲಭ ಅಲ್ಲ. ಹೀಗಾಗಿ ಇಲ್ಲಿ ಬಿಜೆಪಿಯವರಿಗೆ ಈಗ ಬೇಡ ಸದ್ಯಕ್ಕೆ ಸ್ಥಾನಮಾನಗಳು, ನಂತರ ಕೊಡೋಣ ಬಿಡಿ ಅಂತ ಹೇಳ್ಬಿಟ್ಟು ಮಿತ್ರ ಪಕ್ಷಗಳನ್ನ ಹೆಚ್ಚು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಆಲೋಚನೆಯಲ್ಲಿ ಇದ್ದಾರೆ. ಹಾಗೇನಾದ್ರೂ ಆದಾಗ ಇಲ್ಲಿ ಬಿಜೆಪಿಯ ಒಂದಷ್ಟು ಜನ ನಾಯಕರಿಗೆ ಬೇಸರ ಆಗೋದಂತೂ ಕನ್ಫರ್ಮ್ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಯಾಕಂತ ಹೇಳಿದ್ರೆ ಬಿಜೆಪಿಯ ನಾಯಕರಿಗೆ ಇಲ್ಲಿ ಸಚಿವ ಸ್ಥಾನ ಕೊಡದೇ ಇದ್ದಾಗ ಸಹಜವಾಗಿ ಇಲ್ಲ ಈ ಬಾರಿ ಸಿಗೋದಿಲ್ಲ, ಮುಂದಿನ ಸಲ ಅಲ್ವಾ ನೋಡೋಣ, ಮತ್ತೆ ಸಚಿವ ಸಂಪುಟವನ್ನು ಪುನರಚನೆ ಮಾಡುವಂಥ ಸಂದರ್ಭದಲ್ಲಿ ಕೊಡಬಹುದು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಹಾಗೇನೆ ಬಿಜೆಪಿಯ ಒಂದಷ್ಟು ಪ್ರಮುಖ ನಾಯಕರಿಗೆ ರಾಜ್ಯದ ಬಿಟ್ಟಾಕಿ ಮತ್ತು ಕೇಂದ್ರದಲ್ಲಿರುವಂಥ ಪ್ರಮುಖ ನಾಯಕರಿಗೆ ಹುದ್ದೆಯನ್ನು ಕೊಡಲೇಬೇಕಾಗಿರೋದ್ರಿಂದ ರಾಜ್ಯದಲ್ಲಿ 4 ಅಂತೂ ಸಿಗಬಹುದು, ಮತ್ತೆರಡು ರಾಜ್ಯ ಖಾತೆಗಳು ಕೂಡ ಸಿಗಬಹುದು ಅನ್ನುವಂಥ ಮಾತುಗಳು ಇದ್ದಾವೆ. ಡಾಕ್ಟರ್ ಮಂಜುನಾಥ್ ಇರ್ಬೋದು, ಅಥವಾ ಇನ್ಯಾರು ಸೀನಿಯರ್ ಲೀಡರ್ಗಳು, ಅಥವಾ ಉತ್ತಮವಾದಂಥ ಸಾಧನೆ ಮಾಡಿದಂಥ BY Raghavendra ಇರ್ಬೋದು, ಇವರಿಗೆ ಸಿಕ್ಕಿದ್ರೂ ಸಿಗ್ಬೋದು, ಸಿಗದೇನು ಕೂಡ ಇರಬಹುದು ಅನ್ನುವಂಥ ಮಾತುಗಳಿದ್ದಾವೆ. ಬಟ್ ಅಂತಿಮವಾಗಿ ಸಂಜೆವರೆಗೆ ಇದೆಲ್ಲದಕ್ಕೂ ಕೂಡ ಕಾಯಲೇಬೇಕು, ನಂತರ ಸಿಗುತ್ತೆ ಇದಕ್ಕೊಂದು ಸ್ಪಷ್ಟ ಉತ್ತರ. 3-4 ಗಂಟೆ ಅಷ್ಟೊತ್ತಿಗೆ ಇದಕ್ಕೊಂದು ಸ್ಪಷ್ಟ ಉತ್ತರ ಸಿಗಬಹುದು ಅನ್ನುವಂಥ ಮಾತುಗಳು ಕೂಡ ಇದ್ದಾವೆ. ಬಟ್ ಏನೇ ಆದರೂ ಕೂಡ ರಾಜ್ಯದ ಅಭಿವೃದ್ಧಿಯಷ್ಟೇ ಇವರಿಂದ ನಿರೀಕ್ಷೆ ಮಾಡೋದು ಅನ್ನೋದು ಮಾತ್ರ ಸತ್ಯ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಸಚಿವ ಸಂಪುಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಶೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.